ಮೇಲುಕೋಟೆ ಎಂಬ ಹೆಸರು ಬಹಳ ಕಾಲಾನಂತರ ಶಾಸನಗಳಲ್ಲಿ ಸಿಗುತ್ತೆ. ಮೊದಲೆಲ್ಲ ಯಾದವಗಿರಿ ಎಂಬ ಹೆಸರೇ ಶಾಸನಗಳಲ್ಲಿ ಇದೆ. ಈ ಊರು ಊರಾಗಿ ಅಭಿವೃದ್ಧಿಗೆ ಬಂದುದು ರಾಮಾನುಜಾಚಾರ್ಯರಿಂದ. ಅದಕ್ಕೆ ಹಿಂದೆ ಇದು ಒಂದು ಕಾಡು, ಬೆಟ್ಟ, ಕೊಳಗಳು, ದೇವಸ್ಥಾನ, ಯಾವುದೋ ಒಂದು ಸಣ್ಣ ಗುಡಿ ಅಷ್ಟು ಮಾತ್ರ ಇದ್ದಂತಹ ಕ್ಷೇತ್ರ. ಪುರಾಣದಲ್ಲಿ ಇದು ಯಾದವಗಿರಿ. ಇದರ ಪಕ್ಕದಲ್ಲಿ ಕೆರೆ ತೊಣ್ಣೂರು, ಅದು ಯಾದವಪುರಿ. ವಿಷ್ಣುವರ್ಧನ ಬಲ್ಲಾಳ ರಾಜ ಈ ಯಾದವಪುರಿಯನ್ನ, ಕೆರೆ ತೊಣ್ಣೂರನ್ನು ತನ್ನ ದಕ್ಷಿಣ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದ. ಮೈಸೂರು ಪ್ರದೇಶವೆಲ್ಲ ಊಟಿಯವರೆಗೂ ಅವನ ವಶದಲ್ಲಿತ್ತು. ಹುಣಸೂರಿನ ಪುಣಿಸ ಎಂಬ ಸೇನಾಪತಿ ನೀಲಗಿರಿವರೆಗೂ ಜಯಿಸಿ ಹೊಯ್ಸಳರಿಗೆ ಈ ರಾಜ್ಯದ ಆಡಳಿತವನ್ನು ತಂದುಕೊಟ್ಟಿದ್ದ ಎಂಬುದು ಎಪಿಗ್ರಿಯಾ ಆಫ್ ಕರ್ನಾಟಕ ಶಾಸನಗಳಲ್ಲಿದೆ. ತೊಂಡನೂರಿನಲ್ಲಿ ವಿಷ್ಣುವರ್ಧನ ನೆಲೆಸಿದ್ದಾಗ ಚಾಮುಂಡಿ ಬೆಟ್ಟದ ಮಹಾಬಲೇಶ್ವರ ದೇವಸ್ಥಾನದಲ್ಲಿ ಪ್ರಾಚೀನ ಕಾಲದಿಂದ ಇದ್ದ ಒಂದು ನಾರಾಯಣ ಸ್ವಾಮಿಯ ಗುಡಿಗೆ ಒಂದು ಭೂಮಿಯನ್ನ ದೀಪಕ್ಕೋಸ್ಕರ ದಾನ ಮಾಡಿದಾನೆ. ಇದು ಶಾಸನದಲ್ಲಿ. ಈ ವಿಷಯ ಮೇಲುಕೋಟೆಯ ಪುರಾಣ ಪುಸ್ತಕಗಳಲ್ಲಿ ಇರೋದಿಲ್ಲ. ಇಲ್ಲಿ ಕೋಟೆ ಯಾವಾಗ ಆರಂಭವಾಯಿತು ಅಂದರೆ ಪುರಾಣದ ಪ್ರಕಾರ ಕೃಷ್ಣ ಬಲರಾಮರ ಕಾಲದಲ್ಲಾಗಿದೆ. ಅವರು ತಮ್ಮ ವಂಶದ ಕೆಲವು ಯಾದವರನ್ನ ಇಲ್ಲಿ ಆಡಳಿತಕ್ಕೆ ಇಟ್ಟು ಹೊರಟೋದರು. ಆ ವಂಶದಲ್ಲಿ ಅನೇಕ ಶಾಖೆಗಳಾಗಿದ್ದು ಎರೆಯಂಗ ಎಂಬ ಹೊಯ್ಸಳ ರಾಜ, ವಿಷ್ಣುವರ್ಧನಿಗೆ ಅವನು ತಾತನೋ ಏನೋ ಗೊತ್ತಿಲ್ಲ, ವಿಜಯಾದಿತ್ಯ ಅಂತ ಒಬ್ಬ, ಅವನು ಈ ಮೇಲುಕೋಟೆಯ ಹಳೆಯ ಕೋಟೆಯನ್ನು ಅಭಿವೃದ್ಧಿ ಮಾಡಿದ. ಮೇಲುಕೋಟೆ ಎಂಬ ಹೆಸರು ಬಹಳ ಕಾಲಾನಂತರ ಶಾಸನಗಳಲ್ಲಿ ಸಿಗುತ್ತೆ. ಮೊದಲೆಲ್ಲ ಯಾದವಗಿರಿ ಎಂಬ ಹೆಸರೇ ಶಾಸನಗಳಲ್ಲಿ ಇದೆ. ಮೈಸೂರು ರಾಜ್ಯವನ್ನು ಮೊಟ್ಟಮೊದಲು ಸ್ಥಾಪಿಸಿದಂತಹ ಯದುರಾಯರು, ಅವರ ತಮ್ಮ ಕೃಷ್ಣರಾಯರು ತಮ್ಮ ಕುಲದೇವರಾದ ಮೇಲುಕೋಟೆ ಚಲುವನಾರಾಯಣನನ್ನು ನೋಡಲು ಇಲ್ಲಿ ಬಂದರು. ಬಂದಾಗ ಇಲ್ಲಿ ಕೋಟೆಯನ್ನು ಭದ್ರ ಮಾಡಿದರು ಯದುರಾಯರು. ಇಲ್ಲಿ ಒಂದು ಕೆಲವು ಜನಗಳನ್ನ ಇರಿಸಿ ರಾಮಾನುಜಾಚಾರ್ಯರ ಕಾಲದಲ್ಲಿ ಇದ್ದಾಗ ಈ ಊರಿನಲ್ಲಿ ಒಳಕೋಟೆಯ ಹೊರಗಡೆಗೆ ಪೇಟೆ ಎಂಬುದಾಗಿ ಕೃಷ್ಣರಾಯರು ಮಾಡಿ ಒಂದು ಕೃಷ್ಣ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಈ ದಾಖಲೆ ಬೇರೆ ಕಡೆ ಇಲ್ಲ. ನಾನು ಪುಸ್ತಕದಲ್ಲಿ ಇಲ್ಲದೆ ಇರೋ ದಾಖಲೆಗಳನ್ನು ನಿಮಗೆ ಹೇಳ್ತಾ ಇದ್ದೇನೆ, ಬೇರೆ ಯಾರೂ ಹೇಳುವುದಿಲ್ಲ ಎಂಬ ಕಾರಣ. ಹೀಗೆ ರಾಜ ಒಡೆಯರ ಕಾಲದಿಂದ ಇದಕ್ಕೆ ಮೇಲುಕೋಟೆ ಎಂಬುದಾಗಿ ಹೆಸರು ಬರುತ್ತೆ. ಮೇಲುಕೋಟೆ ಹೆಸರು ಏತಕ್ಕೆ ಬಂದವು ಅಂದರೆ, ಹೊಯ್ಸಳರ ಕಾಲದಲ್ಲಿ ಕೆಳಕೋಟೆ, ಕೆರೆ ತೊಣ್ಣೂರು, ಇದು ದುರ್ಗ ಬೆಟ್ಟದ ಮೇಲಿರೋದ್ರಿಂದ ಮೇಲುಕೋಟೆ. ಅನಂತರ ವಿಜಯನಗರದ ಸದಾಶಿವರಾಯ, ಪ್ರೌಢದೇವರಾಯ ಎಂಬವರ ಕಾಲದಲ್ಲಿ ನಾಗಮಂಗಲದ ತಿಮ್ಮಣ್ಣ ಢನಾಯಕ ಎಂಬುವರು ನರಸಿಂಹಗಿರಿಯ ಮೇಲೆ ಗೋಪುರ ಕಟ್ಟಿಸಿದರು, ದೊಡ್ಡ ಗಣೇಶನನ್ನು ಸ್ಥಾಪನೆ ಮಾಡಿದರು, ಊರಿಗೆ ದಾನ ಧರ್ಮಗಳನ್ನು ಮಾಡಿದರು, ಊರನ್ನು ಅಭಿವೃದ್ಧಿ ಮಾಡಿದರು. ಆ ಕಾಲದಲ್ಲಿ ನಾಗಮಂಗಲದವರೆಗೂ ಕುದುರೆ ಓಡಾಡಲು ಕಲ್ಲು ಹಾಸಿದ ದಾರಿಯನ್ನ ಮೇಲುಕೋಟೆಯಿಂದ ಮಾಡಿದ್ದಾರೆ. ಈಗಲೂ ನಾಗಮಂಗಲದ ಬಾಗಿಲು ಅಂತ ಆ ಸ್ಥಳವಿದೆ. ನಾಗಮಂಗಲವನ್ನು ಕೆಳಕೋಟೆ ಎಂಬುದಾಗಿಯೂ ಇದನ್ನು ಮೇಲುಕೋಟೆ ಎಂಬುದಾಗಿಯೂ ಅವರು ವ್ಯವಸ್ಥೆ ಮಾಡಿದ್ದರು. ಮೈಸೂರರಸರು ಅದನ್ನೇ ಮುಂದಕ್ಕೆ ಅಭಿವೃದ್ಧಿಗೆ ತಂದರು. ಈಗ ಮೇಲುಕೋಟೆಯಲ್ಲಿ ಎಲ್ಲೋ ಒಂದು ಬುರುಜು, ಒಂದು 10 ಅಡಿ 20 ಅಡಿ ಕೋಟೆ ಉಳಿದಿದೆ. ಉಳಿದಿದೆಲ್ಲ ಸೈಟು ಮಾಡಿಬಿಟ್ರು. ಮೇಲುಕೋಟೆ ಎಂಬ ಗುರುತು ಯಾವುದೂ ಇಲ್ಲ. ಮೇಲಾದ ಜನ ಯಾರೂ ಮೇಲುಕೋಟೆಯಲ್ಲಿ ಉಳಿದಿಲ್ಲ. ಜೀವನಕ್ಕೋಸ್ಕರ ಎಲ್ಲರೂ ಹೊರಟು ಹೋದರು. ಈಗಿನ ಸ್ಥಿತಿ ಹೀಗಿದೆ. ಆದರೆ ಮೇಲುಕೋಟೆ ಬೇಕಾದಷ್ಟು ಜನ ಬರ್ತಾರೆ, ಚೆಲುವನಾರಾಯಣ ದರ್ಶನಕ್ಕೋಸ್ಕರ ಬರ್ತಾರೆ. ಊರಿನಲ್ಲಿ ಇನ್ನೇನೂ ವಿಶೇಷವಿಲ್ಲ. ಆದರೆ ತೀರ್ಥಕೊಳಗಳಿವೆ, ಈ ಅಷ್ಟತೀರ್ಥಗಳಿವೆ, ಅದೆಲ್ಲ ಪವಿತ್ರವಾಗಿವೆ, ಅದನ್ನು ನೋಡಬಹುದು. ಧನುಷ್ಕೋಟಿ ಎಂಬುದಾಗಿ ಬೆಟ್ಟದ ತುದಿಯಲ್ಲಿ ಒಂದು ಬಂಡೆಯ ಮೇಲೆ ನೀರಿನ ಹೊಂಡವಿದೆ, ಅದು ಸುರಂಗದ ಹಾಗಿದೆ. ಅದನ್ನು ನೋಡೋದಕ್ಕೆ ಜನ ಬರ್ತಾರೆ. ತೊಟ್ಟಿಲ ಮಡುವು ಎಂಬುದಾಗಿ ಒಂದು ಸಣ್ಣ ಹೊಳೆ, ಅದರಲ್ಲಿ ಒಂದು ಜಲಪಾತ ಬೀಳುತ್ತೆ 15 ಅಡಿ, ಅದನ್ನು ನೋಡೋದಕ್ಕೆ ಜನ ಬರ್ತಾರೆ. ಹೊಗರಮ್ಮನ ಗುಡಿ ಅಂತ ಒಂದಿದೆ. ಅದು ರಾಮಾನುಜರು ದೆಹಲಿಯಿಂದ ದಿಲು ಎಂಬ ಪ್ರದೇಶದಲ್ಲಿದ್ದ ಅಮ್ಮಾಳು ರಾಯನ ಮನೆಯಿಂದ ಚೆಲುವರಾಯಸ್ವಾಮಿ ಉತ್ಸವ ದೇವರನ್ನು ಬಿಸಿ ಮಾಡಿಸಿಕೊಂಡು ಬಂದರು. ಆ ರಾಜನ ಮಗಳು ಅವ ದೇವರೊಂದಿಗೆ ಬಂದು ಬಿಟ್ಲು. ಅವಳ ಸಮಾಧಿ ಇರುವ ಗುಹೆ ಇವಾಗ ಹೊಗರಮ್ಮನ ಗುಡಿ. ಮೂರು ಹಳ್ಳಿಯವರು ಕಾರ್ತೀಕ ಅಮಾವಾಸ್ಯೆಯ ದಿವಸ ಶುದ್ಧವಾಗಿ 15 ದಿವಸ ಮನೆಯಲ್ಲಿ ಒಗ್ಗರಣೆ ಹಾಕದೆ ಶುದ್ಧ ಅನ್ನವನ್ನು ಊಟ ಮಾಡ್ತಾ ವ್ರತ ಮಾಡಿ ಹೊಗರಮ್ಮನ ಪೂಜೆ ಮಾಡ್ತಾರೆ. ಇದೆಲ್ಲ ನಿಮ್ಮ ಈಗ ಪ್ರಿಂಟ್ ಆಗಿರುವಂತಹ ಮೇಲುಕೋಟೆಯ ಪರಿಚಯ ಪುಸ್ತಕದಲ್ಲಿ ಇರುವುದಿಲ್ಲ. ಇರುವುದನ್ನು ಆ ಪುಸ್ತಕದಲ್ಲಿ ನೀವು ಓದಿಕೊಳ್ಳಿ. ಇಲ್ಲದೇ ಇರುವ ವಿಷಯಗಳನ್ನು ಮಾತ್ರ ನಾನು ನಿಮಗೆ ಹೇಳಿದ್ದೇನೆ. ಇಂತು ನಿಮಗೆ ಧನ್ಯವಾದಗಳು. ಶ್ರೀಮತೇ ರಾಮಾನುಜಾಯ ನಮಃ.